ಸೊ ಡಿವೋಟೀಸ್, ನಾವು ವೃಂದಾವನದ ವ್ರಜ ಮಂಡಲದಲ್ಲಿ ಎರಡು ಕಾನನಗಳು ಅಂದ್ರೆ ಕಾಡುಗಳನ್ನ ನಾವು ಇಲ್ಲಿ ತನಕ ಮಾನಸಿಕವಾಗಿ ವಿಸಿಟ್ ಮಾಡಿದ್ವಿ. ಒಂದಿತ್ತು ಬಂಡೀರವನ, ಮತ್ತೆ ನಿನ್ನೆ ಬಂದು ಭದ್ರವನ ಅಂತ ಹೇಳಿ. ಈ ಎರಡು ಫಾರೆಸ್ಟ್ ಯಮುನಾ ನದಿಯ ಈಸ್ಟರ್ನ್ ಪೂರ್ವ ಕಡೆ ಇದಾವೆ. ಮತ್ತೆ ಈಸ್ಟರ್ನ್ ಬ್ಯಾಂಕ್ಸ್ ಅಲ್ಲಿ ಇರೋ ಫಾರೆಸ್ಟ್ ಇವು. ಮತ್ತೆ ಇವತ್ತು ಮೂರನೇ ಫಾರೆಸ್ಟ್ ಗೆ ಹೋಗೋಣ. ಇದನ್ನ ಹೆಸರು ಬಂದು ಬೇಲ್ ಒನ್ ಅಂತ ಹೇಳಿ. Bale one. So ನೋಡಿ, ಮೂರು ಬಿ ಇಂದ ಸ್ಟಾರ್ಟ್ ಆಯ್ತು. ಬಂಡೀರವನ್, ಭದ್ರವನ್, ಬೇಲ್ ಒನ್, ಮೂರು ಒಂದೇ ಕಡೆ ಇದಾವೆ. ಸೊ ಈ ಫಾರೆಸ್ಟ್ ಅಲ್ಲಿ ನಾವು ಬಹಳ ಪುಣ್ಯ ಕ್ಷೇತ್ರವಾದ ಈ ಒಂದು ಬೇಲವನ ಬಗ್ಗೆ ರೂಪ ಗೋಸ್ವಾಮಿ ಈ ಒಂದು ಶ್ಲೋಕದಲ್ಲಿ ಉಲ್ಲೇಖನೆ ಮಾಡ್ತಿದ್ದಾರೆ. ಈ ಶ್ಲೋಕ ಆಕ್ಚುಲಿ ಬಂದು ವರಾಹ ಪುರಾಣದಲ್ಲಿ ಇದೆ. ಬಿಲ್ವವನಸ್ಯ ವನಂ ಬಿಲ್ವವನಂ ನಾಮ ದಶಮಂ ದೇವ ಪೂಜಿತಂ ತತ್ರ ಗರ್ವೋತು ಮನುಜೋ ಬ್ರಹ್ಮಲೋಕೆ ಮಹೀಯತೆ ಅಂತ ಹೇಳಿ. ಸೊ ಈ ಶ್ಲೋಕ ಹೇಳ್ತಾರೆ, ಬಿಲ್ವ ಇದಕ್ಕೆ ಬೇಲ್ವನ್ ಅಂತ ಈಗ ಹೆಸರು ಆಗಿದೆ, ಬಟ್ ಆಕ್ಚುಲಿ ಇದಕ್ಕೆ ಹೆಸರು ಬಂದು ಬಿಲ್ವವನ್ ಅಂತ ಹೇಳಿ. ಸೊ ಇದು ಬಂದು ಈ ವನವನ್ನ ದೇವಾನು ದೇವತೆಗಳು ಪೂಜಿಸ್ತಾರಂತೆ. ಮತ್ತೆ ಆ ನಂಬರ್ ಅಲ್ಲಿ 12 ವನಗಳಲ್ಲಿ ಈ ವನದ ನಂಬರ್ ಬಂದು 10ನೇ ನಂಬರ್. ದಶಮಂ ಅಂತ ಹೇಳ್ತಾ ಇದಾರಲ್ಲ, 10th forest. ಮತ್ತೆ ಯಾರು ಈ ಒಂದು ವನಕ್ಕೆ ಹೋಗ್ತಾರೋ ಅವರು ಅವರ ಸ್ತುತಿ ಬ್ರಹ್ಮಲೋಕದಲ್ಲಿ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಮಥುರಾ ಮಹಾತ್ಮ್ಯ ಅನ್ನೋ ಒಂದು ಸೆಕ್ಷನ್ ವರಾಹ ಪುರಾಣದಲ್ಲಿ ಈ ಶ್ಲೋಕ ಇದೆ. ಸೊ ಈ ಬೇಲ್ವನಲ್ಲಿ ಏನೇನು ಫೇಮಸ್ ಅಂತ ನೋಡ್ತೀವಿ. ಫಸ್ಟ್ ಬಂದು ಇದು ಲಕ್ಷ್ಮೀ ವಾಸಸ್ಥಾನ. ಇದನ್ನ ನಾವು ಗುರುತಿಸ್ಬೇಕು. ಈ ವ್ರಜವಾಸಿಯರ ತುಂಬಾ ತುಂಬಾ ಫೇವ್ರೆಟ್ ಪ್ಲೇಸು. ವ್ರಜವಾಸೀಸ್ ತುಂಬಾ ಇಷ್ಟ ಪಡ್ತಾರೆ. ಇಲ್ಲಿ ಬಂದು ಬಿಲ್ವವನ್ ಅಥವಾ ಬೇಲ್ವನ್ ಅಂತ ಹೇಳಿದ್ರೆ ಇಲ್ಲಿ ಈ ಹಣ್ಣು ಇರುತ್ತಲ್ಲ, ಅದಕ್ಕೆ ಬೇಲ್ ಫ್ರೂಟ್ಸ್ ಅಂತ ಹೇಳ್ತಾರೆ. ಏನ್ ಹೇಳ್ತಾರೆ ಮಾತಾಜಿ? ಗಟ್ಟಿ ಇರುತ್ತೆ ಒಳಗೆ, ಸಾಫ್ಟ್ ಸಾಫ್ಟ್ ಇರುತ್ತೆ, ಹೊರಗಡೆ ವುಡ್ ತರ ಇರುತ್ತೆ.
ಬೇಲ್ದ ಹಣ್ಣು ಅಂತಾರೆ ಮಾತಾಜಿ.
ಏನು ಮಾತಾಜಿ?
ಬೇಲ್ದ ಹಣ್ಣು ಅಂತ ಹೇಳ್ತಾರೆ. ಬೆಲ್ಲದ ಹಣ್ಣು, ಬೇಲ್ದ ಹಣ್ಣು ಅಂತ ಹೇಳ್ತಾರೆ.
ಹೌದು, ಅದನ್ನ ಒಳಗೆ ಮಿಕ್ಸ್ ಮಾಡ್ಕೊಂಡ್ ಬೆಲ್ಲ ಎಲ್ಲ ಹಾಕೊಂಡ್ ತಿನ್ಬೋದಲ್ಲ ಮಾತಾಜಿ, ಅದಕ್ಕೆ ಬೇಲ್ ಹಣ್ಣು ಅಂತಾರಲ್ಲ. ಓಕೆ, ಸೊ ಅದು ಬಹಳ ಮರಗಳು, ಈ ಬೇಲ್ ಫ್ರೂಟ್ ಟ್ರೀಸ್ ಬಹಳ ಇದಾವೆ. ಮತ್ತೆ ಈ ವ್ರಜವಾಸಿಯರು ಇದನ್ನ ಶ್ರೀವನ್ ಅಂತಾನೂ ಕರೀತಾರೆ. ಯಾಕಂದ್ರೆ ಲಕ್ಷ್ಮಿ ಬಂದು ಭಗವಂತನ್ಗೆ ನೋಡ್ಬೇಕು ಅಂತ ಹೇಳಿ, ಕೃಷ್ಣನ ನೋಡ್ಬೇಕು ಅಂತ ಹೇಳಿ, ಯಾಕಂದ್ರೆ ಅವಳು ರಾಸಲೀಲೆ ಬಗ್ಗೆ ಕೇಳ್ತಾಳೆ. ಸೊ ಇಲ್ಲಿ ಬಂದು ಅವಳು ತಪಸ್ಸು ಮಾಡ್ತಾಳೆ. ತಪಸ್ಸು ಮಾಡಿ ನಾನು ರಾಸಲೀಲೆಯಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೇಕು, ನನಗೂ ಒಂದು ಎಂಟ್ರಿ ಬೇಕು ಅಂತ ಹೇಳಿ ಇಲ್ಲಿ ಇವತ್ತು ತನಕ ಅವಳು ತಪಸ್ ಮಾಡ್ತಾನೆ ಇದ್ದಾಳೆ, ಅವಳಿಗೆ ಇನ್ನೂ ಎಂಟ್ರಿ ಸಿಕ್ಕಿಲ್ಲ ಅಂತ ಹೇಳ್ತಾರೆ. ಸೊ ಇದರಿಂದ ನಾವ್ ತಿಳ್ಕೊಬೋದು, 5000 ವರ್ಷಗಳ ಮೇಲೆ ಲಕ್ಷ್ಮಿ ಇಲ್ಲಿ ತಪಸ್ಸು ಮಾಡ್ತಿದ್ದಾಳೆ ಅಂದ್ರೆ ಗೋಪಿ ಆಗೋದು ಅಷ್ಟು ಈಸಿ ಅಲ್ಲ, ಈಸಿಯ ವಿಷಯ ಅಲ್ಲ. ಎಲ್ಲನೂ ತ್ಯಜಿಸ್ಲಿಕ್ಕೆ ರೆಡಿ ಆಗಿರ್ಬೇಕು. ಬಟ್ ಲಕ್ಷ್ಮೀ ದೇವಿಗೆ ಇನ್ನು, ಲಕ್ಷ್ಮೀ ದೇವಿ ಆಕ್ಚುಲಿ ಬಂದು ರಾಧಾರಾಣಿಯ ಒಂದು ಎಕ್ಸ್ಪಾನ್ಷನ್, ಅದನ್ನ ನಾವು ಫಸ್ಟ್ ನೆನ್ಪಿಟ್ಕೋಬೇಕು. ಬಟ್ ನಾವ್ ಅರ್ಥ ಮಾಡ್ಕೋಬೇಕು, it is not so easy. ಗೋಪಿಯರು ಎಷ್ಟು ಶ್ರೇಷ್ಠರು, ಎಷ್ಟು ಕಂಪ್ಲೀಟ್ ಸಮರ್ಪಣೆ ಇತ್ತು. ನಾವು ಅನ್ನೋ ಒಂದು ಸೆಪರೇಟ್, ನಾವು ನಮ್ಮದು, ನನ್ನ ಮನೆ, ನನ್ನ ಒಂದು ಪೊಸಿಷನ್ ಅನ್ನೋದು ಕಂಪ್ಲೀಟ್ಲಿ ತ್ಯಜಿಸಿದಾಗ ಮಾತ್ರ ಒಂದು ಕೃಷ್ಣನ ಒಂದು ಆ ರಾಸಲೀಲೆಯಲ್ಲಿ ಎಂಟ್ರಿ ಸಿಗ್ಬೋದಾಗಿತ್ತು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಲಕ್ಷ್ಮೀದೇವಿ ಇನ್ನೂ ಇಲ್ಲಿ ಕಾಯ್ತಾ ಇದ್ದಾಳೆ. ಆ ಲಕ್ಷ್ಮೀದೇವಿ ಬಗ್ಗೆ ಇನ್ನೂ ಡೀಟೇಲ್ಸ್, ಇಲ್ಲಿ ಬೇಲ್ವನ್ಗೆ ಯಾಕೆ ಬಂದ್ಲು ಅನ್ನೋದೆಲ್ಲ ನಾಳೆ ಹೇಳ್ತೀನಿ. ಬಟ್ ಈಗ ಜಸ್ಟ್ ಒಂದು ಸ್ಟೇಟ್ಮೆಂಟ್ ಇವಾಗ ಕೊಡ್ತಾ ಇದ್ದೀನಿ. ಸೊ ಬೇಲ್ವನಲ್ಲಿ ಏನು ತುಂಬಾ ಫೇಮಸ್ ಅಂತ ಹೇಳಿದ್ರೆ, ಇದು ಗೋಪಬಾಲರಿಗೆ ತುಂಬಾ ತುಂಬಾ ಇಷ್ಟವಾದ ಪ್ಲೇಸ್. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ ತುಂಬಾ ಹಣ್ಣುಗಳು ಸಿಗ್ತವೆ. ಸೊ ಇವ್ರು ಏನ್ ಮಾಡ್ತಾ ಇದ್ರು, ಅವ್ರ ಕೋಲುಗಳನ್ನ ತಗೊಂಡು ಆ ಮರಗಳನ್ನ, ಆ ಹಣ್ಣುಗಳನ್ನ ಒಡೆಯಕ್ಕೆ ತುಂಬಾ ಟ್ರೈ ಮಾಡ್ತಾ ಇದ್ರು. ಅದೇ ಒಂದು ಆಟ ಆಗ್ತಿತ್ತು. ಮತ್ತೆ ನಮ್ಗೆಲ್ಲರಿಗೂ ಗೊತ್ತು, ವೃಂದಾವನದಲ್ಲಿ ಪ್ರತಿ ಒಂದು ವೃಕ್ಷ ಬಂದು ಕಲ್ಪ ವೃಕ್ಷಗಳು. ಸೊ ಅದಕ್ಕೋಸ್ಕರ ಯಾವಾಗ ಗೋಪಪಾಲರು ಅಲ್ಲಿ ಬಂದು ಬೇಡ್ಕೊಳ್ತಾ ಇದ್ರು, ಆವಾಗ್ಲೇ ಮರಗಳು ಬಂದು ಅವ್ರಿಗೆ ಹಣ್ಣುಗಳನ್ನೆಲ್ಲ ಕೊಟ್ಬಿಡೋವು. ಸೊ ಯಾವಾಗ್ಲೂ ಹಸ್ಕೊಂಡಿರೋ ಈ ಹುಡುಗರಿಗೆ ಹೊಟ್ಟೆ ತುಂಬ್ತಾ ಇತ್ತು ಬೇಲ್ವನ್ಗೆ ಬಂದ್ರೆ. ಅದಕ್ಕೋಸ್ಕರ ಹೇಗಾದ್ರೂ ಮಾಡಿ ಇಲ್ಲಿ ತುಂಬಾ ಒಳ್ಳೆ, ತುಂಬಾ ಸಾಫ್ಟ್, ನ್ಯೂಟ್ರಿಷಿಯಸ್, ತುಂಬಾ ಒಳ್ಳೆ ಹುಲ್ಲು ಸಿಗ್ತಾ ಇತ್ತು ಆ ಹಸುಗಳಿಗೆ. ಸೊ ತುಂಬಾ ನ್ಯಾಚುರಲಿ ಹುಡುಗರು ಇಲ್ಲಿ ತುಂಬಾ ಗೋಚಾರಣೆಗಾಗಿ ಬರ್ತಾ ಇದ್ರು. ಯಾಕಂದ್ರೆ ಅವ್ರ ಹೊಟ್ಟೆಗಳು ತುಂಬ್ತಾ ಇತ್ತು, ಹಸುಗಳ ಹೊಟ್ಟೆಗಳು ಚೆನ್ನಾಗಿ ತುಂಬ್ತಾ ಇತ್ತು. ಮತ್ತೆ ಅವ್ರು ಏನ್ ಮಾಡ್ತಿದ್ರು ಅಂತ ಹೇಳಿದ್ರೆ, ಆ ಒಂದು ಬೇಲ್ವನ್ನ ಬೇಲ್ ಹಣ್ಣುಗಳನ್ನ ಓಪನ್ ಮಾಡಿ ಅದನ್ನ ನೀರು ಮತ್ತೆ ಅದಕ್ಕೆ ಬೆಲ್ಲ ಎಲ್ಲ ಹಾಕಿ ಒಂದು ಒಳ್ಳೆ ರಿಫ್ರೆಶಿಂಗ್ ಡ್ರಿಂಕ್ ಮಾಡೋರಂತೆ, ಒಳ್ಳೆ ಒಂದು ಜ್ಯೂಸ್. ಆ ಜ್ಯೂಸ್ ನ ತುಂಬಾ ಅವರು ಕುಡಿತಾ ಇದ್ರು. ಮತ್ತೆ ಆ ಒಂದು ಹಣ್ಣುಗಳ ಜೊತೆ ಬಾಲ್ ತರ ಅದನ್ನ ಫುಟ್ಬಾಲ್ ಆಗ್ಲಿ ಥ್ರೋ ಬಾಲ್ ಆಗ್ಲಿ ಆತರ ಎಲ್ಲ ಆಟ ಆಡ್ತಾ ಇದ್ರು ಅಂತ ಹೇಳ್ತಾರೆ. ತುಂಬಾ ಆ ಹುಡುಗರ ಒಂದು ಲಾಫ್ಟರ್, ಅವರ ಒಂದು ನಗು ಏನಿದೆ ಅಲ್ಲಿ ಎಲ್ಲ ಇಡೀ ಒಂದು ಕಾಡಲ್ಲಿ ಪ್ರತಿಧ್ವನಿಸ್ತಾ ಇತ್ತು ಅಂತ ಹೇಳ್ತಾರೆ. ಸೊ ಒಂದ್ಸತಿ ಏನಾಗುತ್ತೆ, ಈ ಹುಡುಗರು ಎಲ್ಲ ಬಂದು ಕೃಷ್ಣ ಹತ್ರ ಹೇಳ್ತಾರೆ, ಕೃಷ್ಣ ಬಾ, ನಾವು ಬೇಲ್ವನ್ಗೆ ಹೋಗೋಣ, ನಾವ್ ಬೇಲ್ ಹಣ್ಣು ತಿನ್ಬೇಕು ಅಂತ ಕೇಳ್ತಾನೆ. ಕೃಷ್ಣ ಹೇಳ್ತಾರೆ, ಇದು ಚಳಿಗಾಲ, ಚಳಿಗಾಲದಲ್ಲಿ ಬೇಲ್ ಫ್ರೂಟ್ ಬರಲ್ಲ, ಅದು ಬರ್ತಾ ಇರೋದು ವಸಂತ ಋತು ಅಥವಾ ಒಂದು ತುಂಬಾ ಬಿಸಿಲುಗಾಲ, ಈ ಗ್ರೀಷ್ಮ ಋತು. ಸೊ ಇದು ಈ ಟೈಮಲ್ಲಿ ಬರುತ್ತೆ. ಇಲ್ಲಿ ಈ ಚಳಿಗಾಲದಲ್ಲಿ ಯಾಕೋ ಬೇಲ್ವನ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ, ಕೃಷ್ಣ ನಮ್ಗೆ ಫುಲ್ಲು ನಂಬಿಕೆ ಇದೆ, ನೀನು ತುಂಬಾ ಮ್ಯಾಜಿಕ್ ಮಾಡ್ಬಿಡ್ತೀಯ, ನಿನಗಾಗಿ ನೀನ್ ಯಾವ ಸಮಯದಲ್ಲಿ ಬೇಕಾದ್ರೆ ಹಣ್ಣುಗಳು ಪ್ರಕಟ ಮಾಡ್ಬೋದು, ಅದೆಲ್ಲ ನಮ್ಗೆ ಗೊತ್ತಿದೆ ಅಂತ ಹೇಳ್ತಾರೆ. ಸೊ ಕೃಷ್ಣ ಎಳ್ಕೊಂಡ್ ಹೋಗ್ತಾರೆ ಬೇಲ್ವನ್ಗೆ. ಸೊ ಅವಾಗ ಕೃಷ್ಣ ನಗ್ತಾ ಅವ್ರ ಜೊತೆ ಹೋಗ್ತಾನೆ. ಸೊ ಅಲ್ಲಿ ತಗೊಂಡು ಅಲ್ಲಿ ಒಂದು ಮರದ ಕೆಳಗಡೆ ಕೃಷ್ಣ ನಿಂತ್ಕೊಂಡು ಬಹಳ ಬ್ಯೂಟಿಫುಲ್ ಆಗಿ ಅವನ ಫ್ಲೂಟ್ ಅನ್ನ ಅವನ್ ನುಡಿಸ್ತಾನಂತೆ. ಸೊ ಅದು ಆಕ್ಚುಲಿ ತುಂಬಾ ಚಳಿಗಾಲ ಇರುತ್ತೆ. ಸೊ ಅದೇ ತಕ್ಷಣ ಕೃಷ್ಣ ಫ್ಲೂಟ್ ಪ್ಲೇ ಮಾಡಿದ ತಕ್ಷಣ ತಕ್ಷಣ ಆ ಬಿಲ್ವ ಮರಗಳು ಎಲ್ಲದಕ್ಕೂ ಬ್ಯೂಟಿಫುಲ್ ಫ್ಲವರ್ಸ್ ತಕ್ಷಣ ಉದ್ಭವ ಆದ್ವಂತೆ. ಚಿಗುರುಗಳು, ಈ ಹಣ್ಣ, ಈ ಹೂಗಳು ಬಂದು ತಕ್ಷಣ ಅವು ಹಣ್ಣುಗಳಾಗಿ ಪರಿವರ್ತನೆ ಆಗಿ ಆ ಹಣ್ಣುಗಳು ಬಲ್ತು ರೈಪ್ ಆಗಿ ಇಡೀ ಮರಗಳು ಎಲ್ಲ ಬಗ್ ಹೋದ್ವಂತೆ ಈ ಬೇಲ್ ಫ್ರೂಟ್ಸ್ ಇಂದ. ಸೊ ಹುಡುಗರಿಗೆ ತುಂಬಾ ಖುಷಿ ಆಯ್ತಂತೆ. ಎಲ್ಲರೂ ಕೃಷ್ಣನ ತುಂಬಾ ತುಂಬಾ ನೋಡು, ನಾನು ಹೇಳಿಲ್ಲ ಕೃಷ್ಣ ಏನಾದ್ರೂ ಮಾಡ್ತಾನೆ ಅಂತ ಹೇಳಿ. ಸೊ ಕೃಷ್ಣ ಬಂದು ಆಕ್ಚುಲಿ ಯೋಗೀಶ್ವರ. ಸೊ ಕೃಷ್ಣನಿಗೆ ಅಸಾಧ್ಯವಾಗಿರೋದು ಯಾವ್ದೂ ಇಲ್ಲ. ಬಟ್ ಆ ಹುಡುಗರ್ ನೋಡಿ ಕೃಷ್ಣನ ಒಂದು ಗ್ರೇಟ್ನೆಸ್ ಅವ್ರು ಗುರ್ತಿಸಿದ್ರು. ಅಟ್ the same time ಅವರ ಆಪ್ತ ಸ್ನೇಹಿತ ಅನ್ನೋದನ್ನು ಅವರು ಕಂಪ್ಲೀಟ್ಲಿ ಕೃಷ್ಣನ ಅವ್ರು ಅವಲಂಬಿಸಿದ್ರು. ಅವರು ಕೃಷ್ಣ ಗ್ರೇಟ್ ಅಪ್ಪ, ನಾವೆಲ್ಲಿ ಕೃಷ್ಣನ್ ಫ್ರೆಂಡ್ ಆಗಕ್ ಸಾಧ್ಯ, ಆ ತರ ಇಲ್ಲ, ಕೃಷ್ಣ ನನ್ನವನು, ಬಟ್ ಕೃಷ್ಣ ಇಂತ ಅದ್ಭುತ ಮಾಡ್ಬೋದು ಅನ್ನೋ ಒಂದು ಆ ರಸದಲ್ಲಿ, ಆ ಸಾಖ್ಯ ರಸದಲ್ಲಿ ಅವರಿದ್ರು. ಅವ್ರು ಹೇಳ್ತಾರೆ, ಮಹಾರಾಜ್ ಹೇಳ್ತಾರೆ, ಇವಾಗ್ಲೂನು ಡಿಸೆಂಬರ್ ತಿಂಗಳಲ್ಲಿ ಬಹಳ ಜನ ಗುರುವಾರ ಗುರುವಾರ, ಈ ಲೀಲೆ ನಡೆದಿದ್ದು ಒಂದು ಗುರುವಾರ ಅಂತೆ. ಸೊ ಗುರುವಾರ ಗುರುವಾರ ಈ ಬೇಲ್ ವನ್ಗೆ ಹೋಗ್ತಾರಂತೆ. ಈ ಒಂದು ಕೃಷ್ಣನ ಲೀಲೆಯನ್ನೇ ಎಲ್ಲರೂ ಸ್ಮರಿಸ್ತಾರಂತೆ ಅಂತ ಹೇಳಿ ಹೇಳ್ತಾರೆ. ಮತ್ತೆ ಇನ್ನೊಂದು ಲೀಲೆಯಲ್ಲಿ ನಡೆದಿದ್ದು ಬಂದು, ಒಂದು ಪ್ರದೇಶ ಇದೆ ಈ ಬೇಲ್ವನಲ್ಲಿ, ಅದಕ್ಕೆ ಹೆಸರು ಬಂದು ಡಾಗೋಲಿ ಅಥವಾ ಡಾಗ್ ಅಂತ ಹೇಳಿ. ಸೊ ಡಗೋಲಿ ಅಂತ ಹೇಳಿದ್ರೆ ಕೋಲು ಅಂತ ಹೆಸರು. ಸೊ ಕೃಷ್ಣ ಬಂದು ಕೃಷ್ಣನ ಕೋಲು ಕಳೆದೋಗಿದೆ ಅಂತೆ. ಕಳೆದೋಗಿ ಇದೇ ಒಂದು ಪ್ರದೇಶದಲ್ಲಿ ಎಲ್ಲೋ ಇದೆ, ಯಾರು ಇಲ್ಲಿ ತನಕ ಅದನ್ನ ಕಂಡಿಡ್ದಿಲ್ಲ. ಸೊ ಈ ಗೋಪ ಬಾಲರು ಕಾಡಿಗೆ ಹೋಗ್ಬೇಕಾದ್ರೆ ಅವ್ರ ಜೊತೆ ಎಷ್ಟೆಷ್ಟೋ ಥಿಂಗ್ಸ್ ತಗೊಂಡು ಹೋಗ್ತಾ ಇದ್ರು. ಒಂದು ಬಂದು ಈ ಕೋಲುಗಳು ಗೋಚಾರಣೆಗೆ, ಮತ್ತೆ ಪೇಟಗಳು ಪೇಟ ಸುತ್ಕೊಂಡಿದ್ರು ಅವ್ರ ತಲೆಗೆ, ಮತ್ತೆ ಸ್ಪೆಷಲ್ ಡ್ರೆಸ್ಸು ಕಚ್ಚೆ ಹಾಕೊಂಡು ಅದನ್ನು ಸ್ವಲ್ಪ ಟೈಟ್ ಆಗಿ ಪುಟ್ಟದಾಗಿ ಕಟ್ಕೊಂಡಿದ್ರು. ಮತ್ತೆ ಎಲ್ಲರ ಬಹಳ ಜನರ ಹತ್ರ ಫ್ಲೂಟ್ಸ್ ಇದ್ವು, ವೇಣುಗಳಿದ್ವು. ಮತ್ತೆ ಇದು ಬಫಲೋ ಹಾರ್ನ್ ಅಂತ ಏನ್ ಹೇಳ್ತಾರೆ, ಎಮ್ಮೆಯ ಕೊಂಬು, ಅದನ್ನು ಊದ್ತಾ ಇದ್ರು ಹುಡುಗರು. ಮತ್ತೆ ಲಂಚ್ ಬ್ಯಾಗ್ಸ್ ಇವೆಲ್ಲ ತಗೊಂಡ್ ಹೋಗ್ತಾ ಇದ್ರು. ಸೊ ಒಂದೊಂದು ಕೋಲು ಒಂದೊಂದು ರೀತಿ ಇರ್ತಾ ಇತ್ತು. ಬಲರಾಮನ್ ಕೋಲು ಕೆಂಪಾಗಿತ್ತಂತೆ. ಸೊ ಈ ಗೋಚಾರಣೆ ಅನ್ನೋದು ಒಂದು ಆರ್ಟ್ ಅಂತ ಹೇಳ್ತಾರೆ ಮಹಾರಾಜ. ಹೇಳ್ತಾರೆ, ತುಂಬಾ ಸಾಫ್ಟ್ ಆಗಿ ಮೆತ್ತಿಗೆ ಈ ಗೋಪಾಲನಿಗೂ ಆ ಗೋಗೂ ಎಷ್ಟು ಒಂದು ಕನೆಕ್ಷನ್ ಇತ್ತು ಅಂತ ಹೇಳಿದ್ರೆ, ಅವ್ನ್ ಜಸ್ಟ್ ಸೈಡ್ ಅಲ್ಲಿ ಮುಟ್ಟಿದ್ರೆ ಸಾಕು, ಆ ಹಸು ಅವ್ನ್ ಹೇಳೋ ಡೈರೆಕ್ಷನ್ ಅಲ್ಲೇ ಹೋಗ್ತಾ ಇತ್ತು. ಅಥವಾ ಕೆಲವು ಟೈಮ್ ಭೂಮಿಯನ್ನು ತಟ್ಟಿದ್ರು ಆ ಡೈರೆಕ್ಷನ್ ಅಲ್ಲಿ ಫಾಲೋ ಮಾಡ್ತಾ ಇದ್ವು ಈ ಕೌಸ್ ಅಂತ ಹೇಳ್ತಾರೆ, ಹಸುಗಳು. ಮತ್ತೆ ಹೇಳ್ತಾರೆ, ಆ ಕೋಲುಗಳನ್ನ ಕೇವಲ ಗೋಚಾರಣೆಗೆ ಮಾತ್ರ ಅಲ್ಲದೆ ಅವ್ರು ಅದ್ರ ಜೊತೆ ಬಹಳ ಆಟ ಆಡ್ತಾ ಇದ್ರು. ಅದನ್ನು ತಿರುಗ್ಸೋದು, ಸ್ಪಿನ್ ಮಾಡೋದು, ಅದ್ರಲ್ಲಿ ಕಾಂಪಿಟಿಷನ್ ಇಡೋದು, ಅದೆಲ್ಲ ಬಂದು ಈ ಹುಡುಗರು ಆಟ ಆಡ್ತಾ ಇದ್ರು. ಬಹಳ ವರ್ಷಗಳು, ಸಾವಿರಾರು ವರ್ಷಗಳಾದ್ಮೇಲೆ ಚೈತನ್ಯ ಮಹಾಪ್ರಭು ಮತ್ತೆ ನಿತ್ಯಾನಂದ ಪ್ರಭುನು ಈ ಒಂದು ವನಕ್ಕೆ ಬಂದಿದ್ರು ಅಂತ ಹೇಳ್ತಾರೆ. ಅಲ್ಲಿನೂ ಚೈತನ್ಯ ಮಹಾಪ್ರಭು ಮತ್ತೆ ನಿತ್ಯಾನಂದ ಪ್ರಭು ಕೃಷ್ಣ ಮತ್ತೆ ಬಲರಾಮ ಇರೋದ್ರಿಂದ ಅವರು ಈ ಕೋಲುಗಳ ಜೊತೆ ಅಲ್ಲಿ ಆಟ ಆಡಿದ್ರು ಅಂತ ಹೇಳ್ತಾರೆ. ಮತ್ತೆ ಇನ್ನೊಂದು ಬಂದು ಕೆಲವು ಟೈಮ್ ಇದು ಖಡ್ಗಗಳ ತರ ಅವನ್ನ ಇಮ್ಯಾಜಿನ್ ಮಾಡ್ಕೊಂಡು ಅವ್ರ ಫೈಟಿಂಗ್ ಗೇಮ್ಸ್ ಇದ್ರ ಜೊತೆ ಆಟ ಆಡ್ತಾ ಇದ್ರಂತೆ ಈ ಕೋಲುಗಳಲ್ಲಿ. ಒಂದು ಸತಿ ಏನಾಯ್ತು, ಕೃಷ್ಣನ ಕೋಲು ಕಾಣೆ ಹೋಗ್ಬಿಡುತ್ತ. ಸೊ ಎಷ್ಟು ಆಟ ಆಡ್ತಾ ಇರ್ತಾರೆ ಅಂತ ಹೇಳಿದ್ರೆ, ಅವರು ಕೃಷ್ಣ ತನ್ನ ಕೋಲನ್ನ ಮರ್ತ್ ಬಿಡ್ತಾನೆ. ಮತ್ತೆ ಹೊರಡೋ ಟೈಮ್ಗೆ ಅವನ್ಗೆ ನೆನ್ಪಾಗ್ಬಿಡುತ್ತೆ, ಅಯ್ಯೋ ನಮ್ಮ ಅಪ್ಪ ಮಾಡಿ ಕೊಟ್ಟಿದ್ದು ನನ್ಗೆ ಇದು ಬಹಳ ಸ್ಪೆಷಲ್ ಗೊತ್ತಾ, ನಮ್ಮ ಅಪ್ಪ ಅದನ್ನ ಕ್ರಾಫ್ಟ್ ಮಾಡಿ ಸ್ಪೆಷಲ್ ಆಗಿ ಮಾಡಿ ಕೊಟ್ಟಿದ್ದಾರೆ, ನನಗೆ ಆ ಕೋಲಿಲ್ದೆ ನನ್ ಮನೆಗೆ ಹೋಗಲ್ಲ ಅಂತ ಹೇಳಿ ಎಲ್ಲರೂ ಹುಡುಕಿ ಹುಡುಕಿ ನೋಡ್ತಾರಂತೆ. ಕೃಷ್ಣನ್ಗೆ ಅದು ಸಿಗೋದೇ ಇಲ್ಲ ಅಂತೆ. ಸೊ ಆವತ್ತಿಂದನೂ ಕೃಷ್ಣನ ಆ ಕೋಲು ಕಾಣೆ ಹೋಗ್ಬಿಟ್ಟಿದೆ. ಆಚಾರ್ಯರು ಹೇಳ್ತಾರೆ, ನೀವು ಈ ಒಂದು ಬೇಲವನಕ್ಕೆ ಹೋಗಿ ನೀವು ಸ್ವಲ್ಪ ಹುಡುಕಿ ಅಲ್ಲಿ ಹೋದಾಗ ಹೋಗಿ ಕೃಷ್ಣನಿಗೆ ಖುಷಿ ಆಗುತ್ತೆ, ಇವನು ನನ್ನ ಸೇವೆಯಲ್ಲಿ ತೊಡಗಿದಾನೆ, ಇವನು ನನ್ನ ಕೋಲನ್ನು ಹುಡುಕ್ತಾ ಇದ್ದಾನೆ ಅಂತ ಹೇಳಿ. ಸೊ ಭಕ್ತರು ಯಾವಾಗ ಈ ಒಂದು ಡಂಗೋಲಿ ಅನ್ನೋ ಒಂದು ಜಾಗಕ್ಕೆ ಹೋಗ್ತಾರೋ ಎಲ್ಲರೂ ಸ್ವಲ್ಪ ಮಣ್ಣಲ್ಲಿ ಆ ಮರಗಳಲ್ಲಿ ಹುಡುಕ್ತಾರಂತೆ ಕೃಷ್ಣನ ಕೋಲ್ ಎಲ್ಲಾದ್ರೂ ಸಿಗ್ಬೋದಾ ಅಂತ. ಬಟ್ ಇವತ್ತು ತನಕ ಅದು ಸಿಕ್ಕಿಲ್ಲ ಅಂತ ಹೇಳ್ತಾರೆ. ಸೊ ಈ ಒಂದು ಸ್ವೀಟ್ ಗೋಚಾರಣೆ ಮತ್ತೆ ಗೋಪಾಲರ ಒಂದು ದಿವ್ಯ ಲೀಲೆಗಳ ಬಗ್ಗೆ ಇವತ್ತು ನಾವು ಕೇಳಿದೀವಿ. ಸೊ ಇದು ಬೇಲ್ವನನ ಒಂದು ಸೆಕ್ಷನ್. ನಾಳೆ ಬಂದು ಲಕ್ಷ್ಮೀ ದೇವಿ ಬಗ್ಗೆ, ಲಕ್ಷ್ಮೀ ದೇವಿಯ ಮಹತ್ವ ಬಗ್ಗೆ, ಯಾಕೆ ಲಕ್ಷ್ಮೀ ದೇವಿಯ ಒಂದು ಎಂಟ್ರಿ ರಾಸಲೀಲೆಯಲ್ಲಿ ನಡೀಲಿಲ್ಲ ಅನ್ನೋದ ಎಕ್ಸ್ಪ್ಲನೇಷನ್ಸ್ ನಾಳೆ ನಾವು ನೋಡೋಣ. Devotees, thank you so much for attending this morning's japa session, as well as the Bhagavad Gita session, as well as this Vraja Leela session. Thank you so much. Have a wonderful day at the shelter of Radha Krishna's lotus feet. Thank you so much. Hare Krishna.